ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಅನಿತನ ಮನೆಗೆ ಬಂದ್ವಲ್ಲ, ಅನಿತ್ ಅವ್ರ ಫ್ರೆಂಡ್ ಅವ್ರ ಅಕ್ಕನ ಮಗಳು ಬಂದಿದ್ದಾರೆ. ಅವರೇನೋ ತುಂಬ ಚೆನ್ನಾಗಿ ಹಾಡು ಹೇಳ್ತಾರಂತೆ. ನಾನು ಕೇಳಿಸ್ಕೊಂಡಿಲ್ಲ, ಅವ್ರನ್ನ ನೋಡ್ತಿರೋದೇ ನಾವು ಫಸ್ಟು. ಅನಿತನ ಮನೆಗೆ ಬಂದಿರೋದೇ ಫಸ್ಟು, ಇನ್ನು ಅವ್ರನ್ನ ಎಲ್ಲಿಂದ ನೋಡೋಕ್ಕೆ ಸಾಧ್ಯ? ನೋಡೋಣ ಅವ್ರು ಹೇಗೆ ಹಾಡು ಹೇಳ್ತಾರೆ ಏನಂತ ನನಗೂ ಗೊತ್ತಿಲ್ಲ. ನಾನು ನಾನು ಪ್ರತಿಯೊಂದು ನಿಮ್ಗೆ ಗೊತ್ತು, ನಾನು ಎಲ್ಲೋದ್ರೂ ನಿಮಗೆ ತೋರಿಸ್ಬೇಕನ್ನೋದು ನನ್ನ ಇಷ್ಟ. ನಾನು ಫಸ್ಟ್ ನೋಡ್ತೀನಿ, ನನಗಿಷ್ಟ ಆಗಿದ್ದನ್ನ ನಿಮಗೆ ತೋರಿಸ್ತೀನಿ. ಹಾಗಾಗಿ ಅವ್ರನ್ನ ಇವಾಗ ಪರಿಚಯ ಮಾಡ್ಕೊಂಡು ಒಂದು ಹಾಡು ಹೇಳ್ಸೋಣ ಅಂತ ಇದ್ದೀನಿ. ಅವರೇನೋ ಮಲಯಾಳಿ ಹಾಡು, ಕನ್ನಡ ಎಲ್ಲ ಹಾಡ್ತಾರಂತೆ. ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಲ್ಲ, ಒಂದೊಂದು ವೀಡಿಯೋದಲ್ಲಿ ಒಂದೊಂದು ಹಾಡು ಅಪ್ಲೋಡ್ ಮಾಡ್ತೀನಿ. ಯಾರಿಗಾದರೂ ಅವರು <laughs> ವೀಡಿಯೋ ಬೇಕು ಅನ್ಸಿದ್ರೆ ಹೇಳಿ, ನಾನು ಅವ್ರಿಗೆ ಹೇಳ್ ಹೇಳೋಣ ಅಂದ್ಕೊಂಡೆ. ಒಂದು ಚಾನಲ್ ಓಪನ್ ಮಾಡಿ ಅಂತೆಲ್ಲ ಮಾತಾಡಿದೆ. ಇಲ್ಲಮ್ಮ, ನಾನು ಇವಾಗ ಸ್ಟಡಿ ಮಾಡ್ತಾಯಿದ್ದೀನಿ, ಹಾಗಾಗಿ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂದರು. ತುಂಬ ಬೇಡ, ನಾನಿವಾಗ ಅವ್ರು ಹೇಗೆ ಹಾಡು ಹೇಳ್ತಾರೆ ಅಂತೇಳ್ಬಿಟ್ಟು ಕೇಳೋಣ ಬನ್ನಿ. ಅನಿತನ ಮನೆಗೆ ಬಂದಿದ್ವಲ್ಲ ನೋಡಿ, ಅನಿತನ ಫ್ರೆಂಡು, ಅನಿತನ ಫ್ರೆಂಡ್ ಇವರು ರಾಣಿ, ಅನಿತನ ಕ್ಲಾಸ್ಮೇಟ್ ಅಂತೆ. ಇವರು ಅವ್ರ ಅಕ್ಕನ ಮಗಳು. ಇವರು ತುಂಬ ಚೆನ್ನಾಗಿ ಹಾಡು ಹೇಳ್ತಾರಂತೆ. ನಿನ್ನ ಹೆಸ್ರಮ್ಮ?
ಪ್ರೀತಿ.
ಪ್ರೀತಿ ಅಂತೆ. ಹೇಳಮ್ಮ ನೋಡೋಣ.
ಈಶ್ವರ ಸತ್ಯ ಹೇ, ಸತ್ಯ ಹಿ ಶಿವ ಹೇ, ಶಿವ ಹೇ ಸುಂದರ ಹೇ. ಜಾಗೋ ಉಠ ಕರ್ ದೇಖೋ, ಜೀವನ ಜೋ ಜಾಗರ್ ಹೇ. ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ, ಆ ಸತ್ಯಂ ಶಿವಂ ಸುಂದರಂ. ರಾಮವಧ ಮೇ, ರಾಮವಧ ಮೇ, ಕಾಶಿ ಮೇ ಶಿವ ಖಾನಾ ವೃಂದಾವನ ಮೇ. ದಯಾ ಕರೋ ಪ್ರಭು देखो इनको, ದಯಾ ಕರೋ ಪ್ರಭು देखो इनको, हर घर के आंगन में। ರಾಧಾ ಮೋಹನ್ ಶರಣಂ, ಸತ್ಯಂ ಶಿವಂ ಸುಂದರಂ, ಆ ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ.
Thank you.
ತುಂಬ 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 ಚೆನ್ನಾಗಿ ಹೇಳ್ದೆ ಅಮ್ಮ. ಕಲ್ತಿದ್ಯಾ ನೀನು? ಇಲ್ಲ ಏ
ಇಲ್ಲ, ಅವಳು ಆರ್ಕೆಸ್ಟ್ರಕ್ಕೆಲ್ಲ ಹೋಗ್ತಾಳೆ.
ಇಲ್ಲ. ಹೌದು,
ಆರ್ಕೆಸ್ಟ್ರಾಗೆಲ್ಲ ಹೋಗ್ತೀಯ? ಎಲ್ಲಿರೋದು ನೀವು?
ಹುಣಸೂರು.
ಹುಣಸೂರು.
ಹುಣಸೂರಾ? ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ಹೇಳ್ದೆ ಅಮ್ಮ.
Thank you.
ಒಳ್ಳೇದಾಗ್ಲಮ್ಮ, ಒಳ್ಳೆ ಭವಿಷ್ಯ ಇದೆ, ಇದನ್ನೇ ಮುಂದುವರ್ಸ್ಕೊಂಡೋಗಪ್ಪ. ಏನೋ ನಿನಗೆ ದೇವ್ರದ್ದೊಂದು ಸ್ವರ ಕೊಟ್ಟಿದ್ದಾರೆ, ನಿಜವಾಗ್ಲೂ ತುಂಬ ನೋಡಿ ನೋಡ್ಕೊಳ್ಳಿಲ್ಲ ಏನಿಲ್ಲ, ಅಷ್ಟು ಚೆನ್ನಾಗಿ ಆಡಿದ್ಲು. Thank you, thank you ಅಮ್ಮ.
ಮಲಯಾಳಿನೂ ಹಾಡ್ತಾಳೆ.
ಹೌದಾ? ಎಲ್ ಎಲ್ಲ ಭಾಷೆ?
ಎಲ್ಲ ಭಾಷೆ ಬರುತ್ತೆ.
ಹೌದಾ? Thank you ಮಾ, ಒಳ್ಳೇದಾಗಲಿ ಮುಂದಕ್ಕೆ. Thank you ಮಾ.
Thank you.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಹಾಡು ಹೇಳಿದ್ರು, ನನಗೆ ನಿಜವಾಗ್ಲೂ ಖುಷಿ ಆಗೋಯ್ತು. ಅಲ್ಲಿ ಏನಾಗ್ತಾ ಇದೆ ಅಂದರೆ, ಅನಿತಾ ಅವ್ರ ಮನೆಯದ್ದು ಆ್ಯನಿ, ಅವಳಿಗೆ ನಾಯಿ ಅಂದರೆ ಬೈತಾಳೆ, ನನ್ನ ಮಗಳವಳು, ನೀವು ಹಂಗೆ ಅನ್ಬೇಡಿ ಅಂತಾಳೆ. ಆ್ಯನಿ ಅಲ್ಲಿ ಸೌಂಡ್ ಮಾಡ್ತಾಯಿದ್ಲು ಅಂತ ನಾನು ಹೊರಗಡೆ ಬಂದೆ. ತುಂಬ ಚೆನ್ನಾಗಿ ಹಾಡು ಹೇಳಿದ್ರಲ್ವ. ಯಾರಿಗೆಲ್ಲ ಈ ಹಾಡು ಇಷ್ಟ ಆಯಿತು ಅಂತ ನನಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.